ಆ ಎಲ್ಲ ಟೆಲಿಸ್ಕೋಪ್ಗಳು ಒಳಗಡೆ ಹಿಂಗೆ ಇರುತ್ತೆ. ಒಂದು ಮಿರರ್ ಇರುತ್ತೆ, ಇನ್ನೊಂದು ಸೆಕೆಂಡರಿ ಮಿರರ್ ಇರುತ್ತೆ, ಒಂದು I piece ಇರುತ್ತೆ.
ಸೆಕೆಂಡರಿ ಮಿರರ್
I piece ಏನ್ ಮಾಡುತ್ತೆ, ಅದನ್ನ ಆ, ಇದು ಮಾಡಿ ತೋರಿಸುತ್ತೆ, ದೊಡ್ಡ ಮಾಡಿ ತೋರಿಸುತ್ತೆ.
ದೊಡ್ಡ ಮಾಡಿ ತೋರಿಸಿ. ಇದನ್ನ ನಾವು ಮ್ಯಾಗ್ನೆಟಿಕ್ ಲೆವಿಟೇಷನ್ ಅಂತ ಹೇಳ್ತೀವಿ. ಈಗ ಜಪಾನ್ ಅಲ್ಲೆಲ್ಲ ಸುಮಾರು ಒಂದು ಮ್ಯಾಗ್ಲೆವ್ ಟ್ರೈನ್ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಅದು ಸುಮಾರು ಗಂಟೆಗೆ ಐನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ ಕಾಂತಿ ಅಲೆಗಳ ಮೇಲೆ. ಅದೇ ಒಂದು ಬೇಸಿಕ್ ಪ್ರಿನ್ಸಿಪಲ್ ಮೇಲೆ ಆ, ಇದಿರೋದು ಇದು, ಹೌದಲ್ವಾ? ಇಲ್ಲಿ ನೋಡಿ ಹೀಗೆ. ಆ ಯಾವುದೇ ಒಂದು ಬಿಂಬ ನಮ್ಮ ಕಣ್ಣಿನ ಮೇಲೆ, ಅಂದ್ರೆ ನಮ್ಮ ಒಂದು ಕಣ್ಣಿನ ಅಕ್ಷಿಪಟದ ಮೇಲೆ ಮೂಡ್ಬೇಕಾದ್ರೆ, ಅಂದ್ರೆ ರೆಟಿನಾ ಮೇಲೆ ಫಾರ್ಮ್ ಆಗ್ಬೇಕಾದ್ರೆ ಅದು ಒನ್ ಬೈ ಸಿಕ್ಸ್ಟೀನ್ ಸೆಕೆಂಡ್ ಅಷ್ಟು ಕಾಲ ಆ, ಉಳಿಬೇಕು ಅದು.
ನನ್ನ ಹೆಸರು ರಘು ಅಂತ ಹೇಳಿ Deenabandhu ಶಾಲೆಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. Deenabandhu ಸಂಸ್ಥೆ ಬೇಸಿಕಲಿ ಪ್ರೊಫೆಸರ್ ಜಿ ಎಸ್ ಜಯದೇವ್ ಅವರು ಸ್ಥಾಪನೆ ಮಾಡಿದ್ದು. ಅವರು ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪರ ಹಿರಿಯ ಮಗ. ಅವರು ಆ ಅನಾಥ ಮಕ್ಕಳಿಗೆ, ನಾಲ್ಕು ಜನ ಅನಾಥ ಮಕ್ಕಳ ಜೊತೆ ಫಸ್ಟ್ ಪ್ರಾರಂಭ ಮಾಡಿದ್ರು ಬಾಡಿಗೆ ಮನೆಯಲ್ಲಿ. ಅದಾದ ಮೇಲೆ ಅವರ ಒಂದು ಆ, ತತ್ವ ಸಿದ್ಧಾಂತಗಳನ್ನ ನಂಬಿಕೆ ಇಟ್ಟು ತುಂಬಾ ಜನ ಸಪೋರ್ಟ್ ಮಾಡಿದ್ರು ಇದಕ್ಕೆ. ಹಾಗಾಗಿ Deenabandhu ಶಾಲೆ ಮತ್ತೆ ಆರ್ಫನೇಜು ಗರ್ಲ್ಸ್ ಹೋಮು ಮತ್ತೆ ಬಾಯ್ಸ್ ಹೋಮ್ ಆಗಿದೆ. ಮತ್ತೆ ಇಲ್ಲಿ ನಮ್ಮ ಆರ್ಫನೇಜ್ನಲ್ಲಿ ಸುಮಾರು ಎಂಬತ್ತು ಮಕ್ಕಳಿದ್ದಾರೆ. ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಇದೆ. ಇಲ್ಲಿ ಶಾಲೆನಲ್ಲಿ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಸುಮಾರು ನಾನೂರ ಮೂವತ್ನಾಲ್ಕು ಮಕ್ಕಳು ಇಲ್ಲಿ ಓದ್ತಾರೆ. ಆ, ಕ- ತುಂಬಾ ಕಡಿಮೆ ಶುಲ್ಕದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂತ. ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳು ಬಡತನದ ಆ ಇದರಲ್ಲಿ ಬರ್ತಕ್ಕಂಥ ಮಕ್ಕಳು, ತುಂಬಾ ಸಮಸ್ಯೆ ಇರ್ತಕ್ಕಂಥ ಮಕ್ಕಳು, ಯಾವುದೇ ಪೋಷಕರ ಒಂದು ಬೆಂಬಲ ಇಲ್ಲ. ಹಾಗಾಗಿ ಇಂಥ ಮಕ್ಕಳಿಗೆ, ಅವಕಾಶದ ವಂಚಿತಂತ ಮಕ್ಕಳಿಗೆ Deenabandhu ಶಾಲೆ ಒಂದು ಉತ್ತಮ ಶಿಕ್ಷಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶಾಲೆ ಪ್ರಾರಂಭ ಆಯಿತು. ಸೊ ಅದಾದ ಮೇಲೆ ನಾವೇನ್ ಮಾಡಿದ್ವಿ ಅಂತಂದ್ರೆ ನಮ್ಮ ಶಾಲೆಯ ಜೊತೆಗೆ ಒಂದು ರಿಸೋರ್ಸ್ ಸೆಂಟರ್, ಶಿಕ್ಷಕ ಸಂಪನ್ಮೂಲ ಕೇಂದ್ರ ಅಂತ ಮಾಡಿದ್ವಿ. ಅದ್ರ ಮುಖಾಂತರ ವಿಜ್ಞಾನ ಮತ್ತು ಗಣಿತ ಬೋಧನೆಯನ್ನ ಆ, ಚಟುವಟಿಕೆ ಆಧಾರಿತವಾದ ಶಿಕ್ಷಣವನ್ನ ನೀಡಬೇಕು, ಶಿಶು ಕೇಂದ್ರಿತವಾದಂತಹ ಶಿಕ್ಷಣವನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ನಾವು ರಿಸೋರ್ಸ್ ಸೆಂಟರ್ನ ಡೆವಲಪ್ ಮಾಡಿದ್ವಿ. ಕಳೆದ ಇಪ್ಪತ್ತು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಏನು ಒಂದು ಪ್ರಯೋಗಕ್ಕೆ ಒಳಪಡಿಸ್ತು ಅದೆಲ್ಲವನ್ನೂ ಸಹ ಡೆವಲಪ್ ಮಾಡಿದೀವಿ ಶಿಕ್ಷಕ ಸಂಪನ್ಮೂಲ ಕೇಂದ್ರದಲ್ಲಿ. ಅದನ್ನ ಕಲಿಕೋಪಕರಣಗಳು ಅಂತ ಕರಿತೀವಿ. ಸೊ ಅದ್ರ ಮುಖಾಂತರ ಮಕ್ಕಳು ಚಟುವಟಿಕೆಯಲ್ಲಿ ತೊಡಗಿದ್ರೆ ಒಂದು ಉತ್ತಮವಾದಂಥ ವಿಜ್ಞಾನ ಮತ್ತು ಗಲಿ ಗಣಿತದ ಒಂದು ಕಲಿಕೆ ಆಗುತ್ತೆ ಅನ್ನೋದು ನಮ್ಮ ಒಂದು ಬಲವಾದಂಥ ನಂಬಿಕೆ ಮತ್ತು ಅದನ್ನ ನಾವು ಸಾಬೀತು ಕೂಡ ಪಡಿಸಿದ್ವಿ. ಇದನ್ನ ನಾವು ಸರ್ಕಾರಿ ಶಾಲೆಗಳಿಗೆ ತಗೊಂಡೋಗ್ಬೇಕು ಅಂತ ಹೇಳಿ ಆ ಉದ್ದೇಶದಿಂದ ನಾವು ಮೊದಲು ಒಂದು ಎರಡ್ ಸಾವಿರದ ಏಳರಲ್ಲಿ ಶಿಕ್ಷಕ ಸಂಪನ್ಮೂಲ ಕೇಂದ್ರವನ್ನು ಪ್ರಾರಂಭ ಮಾಡಿ ಮೂವತ್ತು ಸರ್ಕಾರಿ ಶಾಲೆಗಳ ಜೊತೆ ಕೆಲಸ ಮಾಡಿದ್ವಿ. ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇನ್ನೂರಕ್ಕೂ ಹೆಚ್ಚು ಶಾಲೆಯ ಶಿಕ್ಷಕರ ಜೊತೆ ನಾವೇನ್ ಮಾಡ್ತಾ ಇದ್ವಿ, ಕೆಲಸ ಮಾಡ್ತಾ ಇದ್ವಿ. ಪ್ರತಿದಿನ ಒಂದು ಸರ್ಕಾರಿ ಶಾಲೆ ನಮ್ಮ ಶಿಕ್ಷಕ ಸಂಪನ್ಮೂಲ ಕೇಂದ್ರಕ್ಕೆ ಮತ್ತೆ ನಮ್ಮ ಒಂದು ಪಾರ್ಕ್ ಮತ್ತೆ ಗ್ಯಾಲರಿ ಅಂತ ಇದೆ, ಅಲ್ಲಿಗೆ ನಾವು ಕರ್ಕೊಂಡು ಬಂದು ನಮ್ಮ ವೆಹಿಕಲ್ ಇಡೀ ದಿನ ಮಕ್ಕಳು ಆ ಚಟುವಟಿಕೆಯಲ್ಲಿ ತೊಡಗುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ನಾವು ಯಾವುದೇ ರೀತಿಯಾದ ಟೈಮ್ ಅನ್ನು ವೇಸ್ಟ್ ಮಾಡ್ತಾ ಇಲ್ಲ. ಸೊ ಮಕ್ಕಳಿಗೆ ಬೇಕಾದಂತ ವಿಜ್ಞಾನದ ಒಂದು ಆ, ಕಲಿಕೆಗೆ ಆಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನ ನಾವು ರೂಪಿಸ್ತಾ ಇದೀವಿ. ಹಾಗಾಗಿ ಶಿಕ್ಷಕರಿಗೆ ಮತ್ತೆ ಮಕ್ಕಳಿಗೆ ಅನುಕೂಲವಾಗಿರ್ತಕ್ಕಂಥ ಎಲ್ಲ ಒಂದು ಸದಾವಕಾಶವನ್ನು ನಾವು ಕಲ್ಪಿಸ್ಕೊಡ್ತಾ ಇದೀವಿ.
ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ. ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಈ Deenabandhu ಶಿಕ್ಷಕ ಸಂಪನ್ಮೂಲ ಕೇಂದ್ರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ನಾವು ಹಲವಾರು ಶಿಕ್ಷಕ ತ- ತರಬೇತಿಗಳನ್ನ ಹಮ್ಮಿಕೊಂಡಿದ್ದೀವಿ, ಮತ್ತೆ ಆ, ಮಕ್ಕಳ ವರ್ಕ್ಶಾಪ್ ಕೂಡ ಆ, ಮಾಡ್ತಾ ಬಂದಿದ್ದೀವಿ. ಹಾಗೆ ನೀವು ಇಲ್ಲಿ ನೋಡ್ತಕ್ಕಂಥದ್ದು ಆ, ಶಿಕ್ಷಕ ಸಂಪನ್ಮೂಲ ಕೇಂದ್ರ ಅಂತಂತ ಹೇಳಿ ಇಲ್ಲಿ ಹಲವಾರು ಒಂದು ಒಂದು ಬೋಧನೋಪಕರಣಗಳನ್ನ ನಾವು ಲೋ ಕಾಸ್ಟ್ ಅಲ್ಲಿ ತಯಾರು ಮಾಡಿಟ್ಟಿದ್ದೀವಿ ಇಲ್ಲಿ. ಅಂದ್ರೆ ಟೀಚರ್ಸ್ಗಳು ಹೇಗೆ ಒಂದು ಲೈಬ್ರರಿಯಿಂದ ಬುಕ್ ಗಳನ್ನ ಬಾರೋ ಮಾಡ್ತಾರೆ, ಅದೇ ರೀತಿ ಕೂಡ ಇಲ್ಲಿಂದ ಕೂಡ ಒಂದು ಈ ಟಿ ಎಲ್ ಎಮ್ಸ್ ಗಳನ್ನ, ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್ ಅನ್ನ ಬಾರೋ ಮಾಡಿ ಆ, ಅದನ್ನ ಪಾಠ ಬೋಧನೆಗೆ ಬಳಸ್ಕೊಂಡು ಮತ್ತೆ ಏನ್ ಮಾಡ್ತಾರೆ, ವಾಪಸ್ ಮಾಡಿ ಹೋಗ್ತಾರೆ ಇಲ್ಲಿ. ಆ ರೀತಿ ಇರ್ತಕ್ಕಂಥ ಒಂದು ಪರಿಕ್ರಮ ಇದೆ ಇಲ್ಲಿ ಇದೆ, ನಡೀತಾ ಇದೆ. ಇಲ್ಲಿ ನೀವು ನೋಡ್ತಕ್ಕಂಥದ್ದು ನಿಮ್ಗೊಂದು ತೋರಿಸ್ತಾ ಇದೀನಿ ಇಲ್ಲಿ, ಇದು ಓಡುವ ಕುದುರೆ ಅಂತ ಹೇಳಿ. ಇದು ಅಂದ್ರೆ ದೃಶ್ಯಧಾರಣ ಅಂತ ಹೇಳ್ತೀವಿ ಇದಕ್ಕೆ, ಇಂಗ್ಲಿಷ್ ಅಲ್ಲಿ ಪರ್ಸಿಸ್ಟೆನ್ಸ್ ಆಫ್ ವಿಷನ್ ಅಂತ ಹೇಳಿ. ಈಗ ಇಲ್ಲಿ ನೋಡ್ತಾ ಇದ್ರಲ್ವಾ, ಇಲ್ಲಿ ಅನೇಕ ಚಿತ್ರಗಳಿವೆ. ಸ್ಟಿಲ್ ಪಿಕ್ಚರ್ಸ್ ನ ಇಲ್ಲಿ ಪೇಸ್ಟ್ ಮಾಡಿದೀವಿ ಇದ್ರ ಮೇಲೆ, ಈ ತಟ್ಟೆ ಮೇಲೆ, ವೃತ್ತಾಕಾರ ತಟ್ಟೆ ಮೇಲೆ. ಮತ್ತೆ ಅದರ ಇಮೇಜ್ಗಳು ಈ ಕನ್ನಡಿ ಮೇಲೆ ಕಾಣ್ತಾ ಇದೆ ನೋಡಿ ನಿಮ್ಗೆ, ಹೌದಲ್ವಾ? ಈಗ ಹಾಗೆ ಕಾಣ್ತಾ ಇದೆ ನಿಮ್ಗೆ. ಈಗ ಇದನ್ನ ಚಲಿಸ್ತೀನಿ ನೋಡ್ಕೊಳ್ಳಿ ಇವಾಗ ನೋಡಿ, ಇಲ್ಲಿ ಓಡೋ ತರ ಕಾಣ್ತಾ ಇದೆ ನಿಮ್ಗೆ. ಯಾಕೆ ಹಂಗ ಆಗ್ತಾ ಇದೆ? ಇಲ್ಲಿ ಕಾಣ್ತಾ ಇದೆಯಲ್ವಾ, ಓಡೋ ತರ ಕಾಣ್ತಾ ಇದೆ. ಕುದುರೆಗಳು ಆ, ಓಡೋ ತರ ಓಡೋ ರೀತಿ ಕಾಣ್ತಾ ಇದೆ. ಯಾಕೆ ಹಂಗ ಆಗ್ತಾ ಇದೆ ಅಂದ್ರೆ, ಆ ಯಾವುದೇ ಒಂದು ಬಿಂಬ ನಮ್ಮ ಕಣ್ಣಿನ ಮೇಲೆ, ಅಂದ್ರೆ ನಮ್ಮ ಒಂದು ಕಣ್ಣಿನ ಅಕ್ಷಿಪಟದ ಮೇಲೆ ಮೂಡ್ಬೇಕಾದ್ರೆ, ಅಂದ್ರೆ ರೆಟಿನಾದ ಮೇಲೆ ಫಾರ್ಮ್ ಆಗ್ಬೇಕಾದ್ರೆ ಅದು ಒನ್ ಬೈ ಸಿಕ್ಸ್ಟೀನ್ ಸೆಕೆಂಡ್ ಅಷ್ಟು ಕಾಲ ಆ, ಉಳಿಬೇಕು ಅದು. ಈ ಒಂದು ಕಾಲಾವಧಿ ಒಳಗೆ ಅನೇಕ ಚಿತ್ರ ಸರಣಿಗಳು, ಆ, ಅಂದ್ರೆ ಸೀರೀಸ್ ಆಫ್ ಪಿಕ್ಚರ್ಸ್ ಅಂತ ಹೇಳ್ತೀವಿ, ಅವೆಲ್ಲ ಆ, ಒಂದ್ರ ಮೇಲೆ ಒಂದು ಓವರ್ ಆಗ್ತಾ ಲ್ಯಾಪ್ ಆಗ್ತಾ ಬರ್ತದೆ. ಬಂದಾಗ ಏನಾಗುತ್ತೆ, ಬ್ರೈನ್ ಏನ್ ಮಾಡುತ್ತೆ, ಅದನ್ನ ವಿಡಿಯೋ ರೂಪಕ್ಕೆ ತಂದ್ಬಿಡುತ್ತೆ. ಆವಾಗ ಇದು ಅನಿಮೇಷನ್ ತರ ಕಾಣುತ್ತೆ ನಮಗೆ. ಇದು ಇದಕ್ಕೆ ದೃಶ್ಯಧಾರಣ ಅಥವಾ ಪರ್ಸಿಸ್ಟೆನ್ಸ್ ಆಫ್ ವಿಷನ್ ಅಂತ ಹೇಳ್ತೀವಿ. ನೋಡಿ, ಇದೊಂದು ಆ, ಒಂದು ಇದು ಕೂಡ ಒಂದು ಟಿ ಎಲ್ ಎಂ. ಇದು ಒಂದು ಆ, ಕಾಂತ ಕಾ- ಅಂದ್ರೆ ಮ್ಯಾಗ್ನೆಟಿಸಮ್ ಪಾಠಕ್ಕೆ ಬಳಸ್ಬೋದು ಇದನ್ನ. ಇದೆ. ಆ, ಇಲ್ಲಿ ಒಂದು ನಾಲ್ಕು ದುಂಡು ಕಾಂತಗಳಿವೆ, ಅಂದ್ರೆ ರೌಂಡ್ ಮ್ಯಾಗ್ನೆಟ್ಸ್ ಇದೆ. ಮತ್ತೆ ಇಲ್ಲಿ ಎರಡು ಮ್ಯಾಗ್ನೆಟ್ಗಳಿವೆ ಇಲ್ಲಿ. ಈಗ ಸಪೋಸ್ ಇಲ್ಲಿ ನೋಡಿ, ಇದೇನಾಗ್ತಾ ಇದೆ, ಇದಕ್ಕೆ ಅಟ್ರಾಕ್ಟ್ ಆಗ್ತಾ ಇದೆ, ಇದಕ್ಕೆ ಇದು ರಿಪೆಲ್ ಆಗ್ತಾ ಇದೆ, ಕಾಣ್ತಾ ಇದೆ ಅಲ್ವಾ? ಅಂದ್ರೆ ಇದು unlike poles attract each other ಅಂತ ಹೇಳ್ತೀವಿ, ಇಲ್ಲಿ like poles repel each other ಅಂತ ಹೇಳ್ತಾ ಇದೀವಿ. ಇಲ್ಲಿ ನೋಡಿ, ತಳ್ತಾ ಇದೆ ಇವಾಗ, ಹೌದಲ್ವಾ? ಈಗ ಸಪೋಸ್ ನೋಡಿ, ಈ ಒಂದು ಫ್ರೇಮ್ ಮೇಲೆ ನಂಗೆ ಇಟ್ಟಾಗ ಹೆಂಗೆ ಈ ಇದು ತ- ತಡೆಗೋಡೆಗೆ ಒತ್ಕೊಂಡಿದೆ. ಈಗ ರನ್ ಮಾಡ್ತಾ ಇದೀನಿ ನೋಡಿ, ನೋಡಿ ಇದು ಈ ಮುಂಭಾಗದ ಮ್ಯಾಗ್ನೆಟ್ಗಳು ಏನ್ ಮಾಡುತ್ತೆ, ಅಟ್ರಾಕ್ಟ್ ಆಗ್ತಾ ಇದೆ. ಹಿಂಭಾಗದ ಮ್ಯಾಗ್ನೆಟ್ಗಳು ಅದನ್ನ ರಿಪೆಲ್ ಮಾಡ್ತಾ ಇದೆ, ಅಂದ್ರೆ ವಿಕರ್ಷಣೆ ಮಾಡ್ತಾ ಇದೆ. ಒಂದು ಆಕರ್ಷಣೆ ಮತ್ತು ವಿಕರ್ಷಣೆ ಅಂತ ಹೇಳ್ತೀವಿ ಇದಕ್ಕೆ. ಅಂದ್ರೆ it it floats in air ಅಂತ ಹೇಳ್ತೀವಿ, ಅಂದ್ರೆ ಗಾಳಿಯಲ್ಲಿ ತೇಲ್ತಾ ಇದೆ ಇದು. ಇದನ್ನ ನಾವು ಮ್ಯಾಗ್ನೆಟಿಕ್ ಲೆವಿಟೇಷನ್ ಅಂತ ಹೇಳ್ತೀವಿ. ಈಗ ಜಪಾನ್ ಅಲ್ಲೆಲ್ಲ ಸುಮಾರು ಒಂದು ಮ್ಯಾಗ್ಲೆವ್ ಟ್ರೈನ್ ಅಂತ ತಮಗೆಲ್ಲ ಗೊತ್ತಿರ್ಬೋದು, ಅದು ಸುಮಾರು ಗಂಟೆಗೆ ಐನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ ಕಾಂತಿ ಅಲೆಗಳ ಮೇಲೆ. ಅದೇ ಒಂದು ಬೇಸಿಕ್ ಪ್ರಿನ್ಸಿಪಲ್ ಮೇಲೆ ಆ, ಇದಿರೋದು ಇದು, ಹೌದಲ್ವಾ? ಇಲ್ಲಿ ನೋಡಿ, ಹೀಗೆ ನೋಡಿ, ಈ ಮಾದರಿ ಹೆಸರು ಫ್ಲೋಟಿಂಗ್ ಮ್ಯಾಗ್ನೆಟ್ ಅಂತೇಳಿ, ಅಂದ್ರೆ ತೇಲುವ ಅಯಸ್ಕಾಂತಗಳು ಅಂತೇಳಿ. ಅಂದ್ರೆ ಇಲ್ಲಿ ಏನ್ ಮಾಡಿದೀವಿ, ಈ ದುಂಡು ಕಾಂತಗಳನ್ನ ಈ ಒಂದು ಆ, ಕೊಳವೆ ಮೇಲೆ ಏನ್ ಮಾಡಿದೀವಿ, ಆ ಎಲ್ಲ ಒಂದು ಒಂದು ಆ, ಒಂದೇ ಧ್ರುವಗಳು ಒಂದೇ ಬ- ಬರುವಂತೆ ಏನ್ ಮಾಡಿದ್ವಿ, ಪೇರಿಸಿದೀವಿ. ಇಲ್ಲಿ ಇಲ್ಲಿ ಕಾಣ್ತಿದೆ ಅಲ್ವಾ? ಅಂದ್ರೆ ಅವುಗಳು ಏನ್ ಮಾಡ್ತಾ ಇದೆ, ಒಂದಕ್ಕೊಂದು ನಡುವೆ ಇರ್ತಕ್ಕಂಥ ಒಂದು ವಿಕರ್ಷಣ ಬಲ ಈ ಒತ್ತಿಡ್ತಿದೆ ಹಿಂಗೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ? ಹ್ಮ್. ನೋಡಿ, ಹೀಗಾದಾಗ ರಿಪೆಲ್ ಆಗ್ತಾ ಬರ್ತದೆ ಹಿಂಗೆ. ನೋಡಿ. ಅಂದ್ರೆ ಒಂದು ಅಯಸ್ಕಾಂತ ಇನ್ನೊಂದು ಅಯಸ್ಕಾಂತ ಮೇಲೆ ಏನಾಗಿದೆ, ಆ, ವಿಕರ್ಷಣ ಬಲದಿಂದ ತೇಲ್ತಾ ಇದಾವೆ ಹಿಂಗೆ. ಇದಕ್ಕೆ ಇದಕ್ಕೆ ಫ್ಲೋಟಿಂಗ್ ಮ್ಯಾಗ್ನೆಟ್ ಅಥವಾ ತೇಲುವ ಅಯಸ್ಕಾಂತ ಅಂತ ಹೇಳ್ತೀವಿ. ಇದನ್ನು ಕೂಡ ನಮ್ಮೊಂದು ಪಾಠ ಬೋಧನೆಗೆ ಬಳಸ್ಕೋಬಹುದು. ಇದು ನೋಡಿ, ಆ, ಇದು ಕೂಡ ಒಂದು ಸಿಂಪಲ್ ಬೋಧನೋಪಕರಣಗಳು ಇದು ಕೂಡ. ಆ, ಏನಪ್ಪಾ ಅಂತಂದ್ರೆ ನಾವು ಒಂದು ಎಲೆಕ್ಟ್ರಿಸಿಟಿ ಅಂದ್ರೆ ವಿದ್ಯುತ್ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೋ ಕಾಸ್ಟ್ ನೋ ಕಾಸ್ಟ್ ತಯಾರು ಮಾಡಿರ್ತಕ್ಕಂಥದ್ದು. ಇಲ್ಲಿ ಒಂದು ತಾಮ್ರದ ಒಂದು ಪಟ್ಟಿಯನ್ನು ಬಳಸಿದ್ವಿ, ಮತ್ತೆ ಒಂದು ಕಾಯಿನ್ ಬ್ಯಾಟ್ರಿ, ಮತ್ತೆ ಒಂದು ಎಲ್ ಇ ಡಿ ಬಲ್ಬ್ ಇದೆ ಅಷ್ಟೇ. ಜಸ್ಟ್ ಹೀಗೆ ಆ, ನಾವು ಈಗ ಒಂದು ವಿದ್ಯುತ್ ಅಂದಾಗ ಅದರಲ್ಲಿ ಎರಡು ರೀತಿಯ ಒಂದು ಜೋಡಣೆಯನ್ನ ನೋಡ್ತೀವಿ, ಒಂದು ಸಮಾಂತರ ಜೋಡಣೆ, ಒಂದು ಆ, ಸರಣಿ ಜೋಡಣೆ ಅಂತ ಹೇಳ್ತೀವಿ. ಅದರಲ್ಲಿ ಅದರ ಸೀರೀಸ್ ಕನೆಕ್ಷನ್ ಮತ್ತೆ ಪ್ಯಾರಲಲ್ ಕನೆಕ್ಷನ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಈ ಸೀರೀಸ್ ಕನೆಕ್ಷನ್ ಅಲ್ಲಿ ನೋಡಿ ಒಂದು ಆ, ಒಂದು ಇಲ್ಲಿ ಸರ್ಕ್ಯೂಟ್ ಕಂಪ್ಲೀಟ್ ಆಗ್ಬೇಕಾದ್ರೆ ಇಲ್ಲಿ ಸ್ವಿಚ್ ತರ ಬ್ಯಾಕ್ ಬರ್ತಾ ಇದೆ ನೋಡಿ, ಬಲ್ಬ್ ಹೊತ್ತಾ ಇದೆ ನಿಮ್ಗೆ ಇಲ್ಲಿ ನೋಡಿ. ಸರ್ಕ್ಯೂಟ್ ಕ್ಲೋಸ್ ಆದಾಗ್ತಿದೆಲ್ಲ ಏನಾಗುತ್ತೆ, ಬಲ್ಬ್ ಹೊತ್ಕೊಳ್ತಾ ಇದೆ. ಇದು ಸರಳವಾಗಿ ತೋರಿಸ್ಬೋದು ನಮಗೆ, ಹೇಗೆ ಒಂದು ವಿದ್ಯುತ್ ಹರಿತಾ ಇದೆ ಒಂದು ಸರಳ ಮಂಡಲದಲ್ಲಿ ಅಂತ ತೋರಿಸ್ಬೋದು ಹಿಂಗೆ. ಸಿಂಪಲ್ ಸರ್ಕ್ಯೂಟ್ ಇದು. ಹ್ಮ್ ಹಾಗೇನೆ ಇಲ್ಲೊಂದು ಸಮಾಂತರ ಜೋಡಣೆ ಇದೆ, ಇಲ್ಲಿ ಕಾಣ್ತಾ ಇದೆ. ಎರಡು ಬಲ್ಬ್ಗಳನ್ನ ಹಾಕಿದೀವಿ ನೋಡಿ, ಕಾಣ್ತಾ ಇದೆ ಅಲ್ವಾ? ಇದು ಪ್ಯಾರಲಲ್ ಕನೆಕ್ಷನ್ಸ್ ಅಂತ ಹೇಳ್ತೀವಿ, ಸಮಾಂತರ ಜೋಡಣೆ, ವಿದ್ಯುತ್ತಿನ ಸಮಾಂತರ ಜೋಡಣೆ ಅಂತ ಹೇಳ್ತೀವಿ ಇದಕ್ಕೆ.
ಸರ್, ಇದನ್ನ ಅಂದ್ರೆ ಇದನ್ನ ಮಾಡೋದು ಹೇಗೆ, ತಯಾರು ಮಾಡೋದು ಹೇಗೆ, ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತಾರೆ?
ಆ ಆ ನೋಡಿ, ಫಸ್ಟ್ ಏನ್ ಮಾಡ್ಬೇಕು, ಈಗ ನಾವು ಮಾರ್ಕೆಟ್ ಅಲ್ಲಿ ಒಂದು ಫೈವ್ ರುಪೀಸ್ಗೆ ಒಂದು ಸಣ್ಣ ಸ್ಟ್ರಿಪ್ ಸಿಗುತ್ತೆ, ಯಾವ್ದು ಅಲ್ಯೂಮಿನಿಯಂ ಸಾರಿ ಕಾಪರ್ ಫಾಯಿಲ್ ಅಂತ ಸಿಗುತ್ತೆ, ಹಿಂಗೆ ತೆಳು ಹಾಳೆ ಸಿಗುತ್ತೆ. ಅದನ್ನ ನಾವು ಕತ್ರಿ ಮುಖಾಂತರ ಏನ್ ಮಾಡ್ಬೇಕು, ಈ ತರ ಪಟ್ಟಿ ತರ ಕಟ್ ಮಾಡ್ಕೊಂಡು ಒಂದು ಡ್ರಾಯಿಂಗ್ ಶೀಟ್ ಅಥವಾ ಯಾವ್ದಾರ ಒಂದು ತಿಕ್ಕಾಗಿರೋ ಶೀಟ್ ಏನ್ ಮಾಡ್ಬೇಕು, ಈ ಪಟ್ಟಿಯನ್ನ ಈ ರೀತಿ ಆಕಾರದಲ್ಲಿ ಜೋಡಿಸ್ಕೋಬೇಕು ಹಿಂಗೆ. ಮತ್ತೆ ಏನ್ ಮಾಡ್ಬೇಕು, ಒಂದು ಕಾಯಿನ್ ಬ್ಯಾಟ್ರಿ ಸಿಗುತ್ತೆ, ಇದಕ್ಕೆ ಟೆನ್ ಫಿಫ್ಟೀನ್ ರುಪೀಸ್ ಒಂದು ಕಾಯಿನ್ ಬ್ಯಾಟ್ರಿ ಇದೆ. ಅದನ್ನ ಕನೆಕ್ಟ್ ಮಾಡಿ ಮಾಡ್ಬೇಕು, ಒಂದ್ rupee L E D bulb connection ಕೊಟ್ಟು ಇದು ಸ್ವಿಚ್ ತರ ಇಲ್ಲೊಂದು ಡಿಸ್ಕನೆಕ್ಟ್ ಮಾಡಿರ್ಬೇಕು, ಇಲ್ಲಿ ಮೇಲೆ ಕೆಳಗೆ ಮಾಡೋ ತರ ಹಿಂಗೆ, ಇಲ್ಲಿ ಹಿಂಗೆ ನೋಡಿ. ಈಗ ನೋಡಿ, ನಾನು ಇದು ಒತ್ತಿದಾಗಲೇ ಇದು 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 ಸ್ವಿಚ್ ಅಂತ ಹೇಳಿದ್ರೆ ಇದೇನಾಗುತ್ತೆ, ಇದು ವಿದ್ಯುತ್ ಕೊಡ್ತಕ್ಕಂಥ ಒಂದು ಬ್ಯಾಟ್ರಿ, ಇದು ಇದು ಬಲ್ಬ್, ಇದು ಈ ಸರ್ಕ್ಯೂಟ್ ಕಂಪ್ಲೀಟ್ ಆಗ್ತಾ ಇದೆ.
ಸೊ ಸೊ ಕಾಯಿನ ಬ್ಯಾಟ್ರಿ.
ಹಾ ಹಾ ಹೌದು ಸರ್, ಇದೇ ಬ್ಯಾಟ್ರಿ, ಇದು ಪವರ್ ಸಪ್ಲೈ ಇದೇನೆ, ಹ್ಮ್ ಪವರ್ ಸೋರ್ಸ್ ಇದೇನೆ. ನಾನು ಇದನ್ನ ಈ ಗುಂಡಿ ಒತ್ತಿದಾಗಲೇ ಇಲ್ಲಿ ಇಲ್ಲಿ ಇದೆಯಲ್ಲ ಸ್ಟ್ರಿಪ್ ಡಿಸ್ಕನೆಕ್ಟ್ ಆಗಿದೆ ಇಲ್ಲಿ, ಅದನ್ನ ಇದಕ್ಕೆ ಜಾಯಿನ್ ಮಾಡ್ತಿದಾಗಲೇ ಏನಾಗುತ್ತೆ, ಈ ಸರ್ಕ್ಯೂಟ್ ಕಂಪ್ಲೀಟ್ ಆಗುತ್ತೆ. ಆಗ ಬಲ್ಬ್ ಒತ್ ಒತ್ಕೊಳ್ತಾ ಇದೆ ನೋಡಿ ಹಿಂಗೆ ಹಿಂಗೆ. ಒಂದು ಸರಳ ಸರಳ ವಿದ್ಯುನ್ ಮಂಡಲ ಅಂದ್ರೆ ಹೇಗೆ ಅನ್ನೋದನ್ನ ತೋರಿಸ್ಬೋದು ಸರ್ ಇದನ್ನ. ಸರ್ ಇದೊಂದು ಇದೊಂದು ಮಾದರಿ ಇದು, ಆದ್ರೆ ಡೀಪ್ ವೆಲ್ ಅಂತೇಳಿ, ಆಳವಾದ ಬಾವಿ ಅಂತೇಳಿ. ಇಲ್ಲಿ ಏನಪ್ಪಾ ಇದೆ ಅಂತಂದ್ರೆ ಆ, ಮೇಲೆ ಒಂದು ಟಿಂಟೆಡ್ ಗ್ಲಾಸ್ ಇದೆ ಇಲ್ಲಿ. ಅಂದ್ರೆ ಒಂದು ಮುಖದಲ್ಲಿ ಏನಾಗುತ್ತೆ, ಒಂದು ನಾರ್ಮಲ್ ಗ್ಲಾಸ್ ತರ ಆಕ್ಟ್ ಮಾಡುತ್ತೆ, ಇನ್ನೊಂದು ಮುಖದಲ್ಲಿ ಅದು ಮಿರರ್ ತರ ಆಕ್ಟ್ ಮಾಡುತ್ತೆ. ಹಾಗೇನೆ ತಳಭಾಗದಲ್ಲಿ ಒಂದು ಕನ್ನಡಿ ಇದೆ, ಒಂದು ಒಂದು ಪ್ಲೈನ್ ಮಿರರ್ ಇದೆ. ಅದ್ರ ನಡುವೆ ಒಂದು ಸಣ್ಣ ಒಂದು ಸ್ಟಿಕ್ಕರ್ ಶೀಟ್ ಅನ್ನು ಹಾಕಿದ್ವಿ, ಕಟ್ಟಡದ ರೂಪದಲ್ಲಿ ಇರ್ತಕ್ಕಂಥ ಸ್ಟಿಕ್ಕರ್ ಶೀಟ್ ಹಾಕಿದ್ವಿ. ಅದೇನಾಗತ್ತೆ, ಯಾವುದೇ ಒಂದು ವಸ್ತು ಒಂದು ಕನ್ನಡಿ ಅಂದ್ರೆ ಆ ಎದುರು ಬದುರು ಕನ್ನಡಿ ನಡುವೆ ಬಂದಾಗ ಏನಾಗುತ್ತೆ, ಅದು ಅದರ ಪ್ರತಿಫಲನ ಆವರ್ತನಗೊಳ್ಳುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಆವರ್ತನ ಪ್ರತಿಫಲನ ಅಂತ ಕರಿತೀವಿ ಇದಕ್ಕೆ, ಮಲ್ಟಿಪಲ್ ರಿಫ್ಲೆಕ್ಷನ್ ಅಂತ ಹೇಳ್ತೀವಿ.
ಇದೊಂದು simple course T T R C ನಲ್ಲಿ ನಾವು ಟೆಲಿಸ್ಕೋಪ್ ಮಾಡಿದ್ವಿ. ಸೊ ಕೋವಿಡ್ ಟೈಮಲ್ಲಿ ಟೀಚರ್ಸ್ಗೆ ನಾವು ಆನ್ಲೈನ್ ವರ್ಕ್ಶಾಪ್ ಮಾಡಿದ್ವಿ. ಇದನ್ನ. ಪೂರ್ತಿ ಏನಾಗಿದೆ ಅಂದ್ರೆ ಇವ್ರದ್ದು ಏನು ವರ್ಕ್ ಪ್ರಕ್ರಿಯೆ ಇದೆ ಅದಷ್ಟು ಡಿಸೇಬಲ್ ಮಾಡ್ಬೋದು ನಾವು. ಸೊ ಬರೀ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಖರ್ಚಲ್ಲಿ ನಾವು ಮಾಡಿದ್ವಿ. ಸೊ ಇದರಲ್ಲಿ ಮೂರು ಕ್ರೇಟಲ್ಲೆಲ್ಲ ನೋಡ್ಬೋದು ನಾವು. ಸೊ ಕಂಪ್ಲೀಟ್ ನಾವೇನ್ ಮಾಡಿದ್ವಿ ಅಂದ್ರೆ ಪಿ ಯು ಸಿ ಪೈಪ್ ಬಳಸಿ ಒಳಗಡೆ ಲೆನ್ಸ್ ಇದೆ, ಮತ್ತೆ ಒಂದು I piece ಇದೆ. I piece ಮತ್ತೆ ಲೆನ್ಸ್ ಅನ್ನ ಬಳಸ್ಬಿಟ್ಟು complete P U C pipe ಅನ್ನ ಬಳಸ್ಬಿಟ್ಟು ಸೊ ಒಳಗಡೆ ನಿಜ ಟೆಲಿಸ್ಕೋಪ್ ಅಂತಂದ್ರೆ ಒಳಗಡೆ ಹೇಗಿರುತ್ತೆ, ಏನ್ ನಡೀತದೆ, ಸೊ ಅದನ್ನ ನಾವೇನ್ ಮಾಡಿದ್ವಿ ಅಂತಂದ್ರೆ ಈ ಒಂದು ಟೆಲಿಸ್ಕೋಪ್ ಅಲ್ಲಿ ತೋರಿಸಿದ್ವಿ. ವೆರಿ ಸಿಂಪಲ್.
ಸರಿ ಸರಿ, ಸಿಂಪಲ್ ಟೆಲಿಸ್ಕೋಪ್ ಅಲ್ಲಿ ಮೀನ್ಸ್ ಗ್ರಹಣ ಆದಾಗ ಸೊ ಅದನ್ನೆಲ್ಲ ನೋಡ್ಲಿಕ್ಕೆ ಅವಕಾಶ ಇದೆಯಾ?
ಇಲ್ಲ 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 ಗ್ರಹಣನ ಯಾವುದೇ ಕಾರಣಕ್ಕೂ ಬರಿಗಣ್ಣಿಂದ ಆಗ್ಲಿ ಟೆಲಿಸ್ಕೋಪ್ ಮುಖಾಂತರ ಆಗ್ಲಿ ನೋಡ್ಲೇಬಾರ್ದು. ಸೊ ಏನಪ್ಪಾ ಅಂತಂದ್ರೆ ಪ್ಲಾನೆಟ್ ನೋಡ್ಬೋದು ಅಷ್ಟೇ.
ಹಾ.
ಆದ್ರೆ ಗ್ರಹಣದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸಹ ಬರಿಗಣ್ಣು ನೋಡಬಾರ್ದು, ಟೆಲಿಸ್ಕೋಪ್ ನೋಡ್ಬೇಕು. ಟೆಲಿಸ್ಕೋಪ್ ನೋಡಕ್ ಹೋಗಿನೇ ನಮ್ಮ ಇವನು ಅವರು ಗೆಲಿಲಿಯೋ ಕಣ್ ಕಳ್ಕೊಂಡಿದ್ದು, ಅವನೇ ಟೆಲಿಸ್ಕೋಪ್ ಇನ್ವೆನ್ಷನ್ ಮಾಡಿದ್ದು.
ಹ್ಮ್
ಆದ್ರೆ ಅನಿರೀಕ್ಷಿತವಾಗಿ ಏನೋ ಹಠಾತ್ ನೇರವಾಗಿ ಸೂರ್ಯ ನೋಡ್ಬಿಟ್ಟು ಕಣ್ಣೇ ಹೊಟ್ಟೋಯ್ತು, ಸುಟ್ಟಾಗ ಸುಟ್ಟೋಗ್ಬಿಡುತ್ತೆ.
ನೇರವಾಗಿ ಸೂರ್ಯನ
ಸೊ ನೋಡಬಾರ್ದು, ಟೆಲಿಸ್ಕೋಪ್ ಅಲ್ಲಿ ನೋಡಬಾರ್ದು. ಅದನ್ನ ಬೇರೆ ಕಡೆ ಪರದೆ ಮೇಲೆ ಬಿಡಿಸಿ ಆಮೇಲೆ ಅದನ್ನ ನೋಡ್ಬೇಕು. ಇಮೇಜ್
ಇನ್ನು ಕೆಲವು ಸಫಿಸ್ಟಿಕೇಟೆಡ್ ಟೆಲಿಸ್ಕೋಪ್ಗಳಿವೆ. ಸರ್ ಹೇಳಿದಾಗ ಏನ್ ಮಾಡ್ಬೋದು, ಅದನ್ನ ಅದ್ರ ಬಿಂಬವನ್ನ, ಸೂರ್ಯನ ಬಿಂಬವನ್ನ ಒಂದು ಗೋಡೆ ಮೇಲೆ, ಒಂದು ತೆರೆ ಮೇಲೆ ಹಿಡಿದು ಅದನ್ನ ಅದರ ಒಂದು ಏನು ಒಂದು ಅದನ್ನ ಗ್ರಹಣ ಹೇಗೆ ನಡೆಯುತ್ತೆ ಅದನ್ನ ನೋಡ್ಬೋದು ಸರ್.
ಬೇರೆ ಕಡೆ ಬೀಳೋದ್ ಅದು ನೋಡ್ಬೋದು, ನೇರವಾಗಿ ನೋಡಬಾರ್ದು.
ಅದನ್ನ
ಯಾಕೆ ಅಂತಂದ್ರೆ ಗ್ರಹಣದ ಸಮಯದಲ್ಲಿ ಏನಾಗಿರುತ್ತೆ ಅಂದ್ರೆ ಡಾರ್ಕ್ನೆಸ್ ಆಗುತ್ತೆ. ಯಾಕಂದ್ರೆ ಕ್ಲೋಸ್ ಆಗೋದ್ರಿಂದ ಮೂನ್ ಏನ್ ಮಾಡುತ್ತೆ, ಸನ್ ಕ್ಲೋಸ್ ಮಾಡುತ್ತೆ.
ವಾತಾವರಣ
ಸೊ ವಾತಾವರಣ ಏನಾಗುತ್ತೆ, ಕತ್ಲಾಗುತ್ತೆ.
ವಾತಾವರಣ
ಕತ್ಲಾಗ ನಮ್ದು ರೆಟಿನಾ ಏನ್ ಮಾಡುತ್ತಪ್ಪ ಅಂತಂದ್ರೆ, ಪೀಪಲ್ ಏನ್ ಮಾಡುತ್ತೆ ಅಂತಂದ್ರೆ ಅಗಲ ಆಗುತ್ತೆ. ಸೊ ಅಗಲ ಆಗದ್ರೆ ಸೂರ್ಯ ನೇರವಾದಂತ ಕಿರಣಗಳು ನಮ್ಮ ಇದ್ರ ಮೇಲೆ ಬಿದ್ದು ಏನಾಗುತ್ತೆ, ಹಾಳು ಮಾಡುತ್ತೆ. ಸೊ ಹಾಗಾಗಿ ಕೂಡಾಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಹಾಗಾಗಿ ನೋಡಬಾರ್ದು ಅದನ್ನ.
ಸೇಮ್ ಇದರ ಒಂದು ರಿಪ್ಲಿಕಾ ಇದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್ ಅಂತ ಹೇಳಿ, ಪ್ರತಿಫಲಿತ ದೂರದರ್ಶಕ ಅಂತ ಹೇಳ್ತೀವಿ. ಇಲ್ಲಿ ನೋಡಿದ್ರಲ್ಲ, ಇದು ರಿಫ್ರಾಕ್ಟಿಂಗ್ ಅಂತ ಹೇಳಿ, ವಕ್ರೀಭವಿತ ದೂರದರ್ಶಕ ಅಂತ ಹೇಳ್ತೀವಿ.
ಅದು ರಿಫ್ರಾಕ್ಷನ್.
ಈ ವಿಧದ್ದು ಇದು ಕೂಡ ಈ ದೊಡ್ಡದು ಏನಿದೆ ಸಫಿಸ್ಟಿಕೇಟೆಡ್ ಇದೆ, ಇದರ ಒಂದು ರಿಪ್ಲಿಕಾ ಇದು. ಅಂದ್ರೆ ಒಳಗಡೆ ಏನಿದೆ, ಯಾವ ರೀತಿ ಅಸೆಂಬಲ್ ಇದೆ ಅಂತ ನೋಡ್ಬೋದು ನಾವು ಇಲ್ಲಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ ನೋಡಿ, ಒಂದು ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದು ಒಂದು ಕಾನ್ಕೇವ್ ಮಿರರ್ ಇದೆ. ಆ ಇಲ್ಲಿ ಒಂದು ಸೆಕೆಂಡರಿ ಮಿರರ್ ಇದೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಅದು. ಇಲ್ಲೊಂದು I P C ಇದೆ ಅಷ್ಟೇ, ಜಸ್ಟ್ ಹಿಂಗೆ ಹಿಂಗೆ ಈ ತರ ಮಾಡಿದೀವಿ. ಅಂದ್ರೆ ದೂರದಿಂದ ಬಂದಂತ ಬೆಳಕೇನಾಗತ್ತೆ, ವಸ್ತು ಮೇಲೆ ಬಿದ್ದಂತ ಬೆಳಕು ಇಲ್ಲಿ ಪ್ರತಿಫಲನಗೊಳ್ತದೆ. ಇಲ್ಲಿ ಕಾನ್ಕೇವ್ ಮಿರರ್ ಅಲ್ಲಿ, ಕಾನ್ಕೇವ್ ಮಿರರ್ ಅಲ್ಲಿ ಪ್ರತಿಫಲನಗೊಂಡಂತ ಬೆಳಕಿನಾಗ ಸೆಕೆಂಡರಿ ಮುಖಾಂತರ, ಸೆಕೆಂಡರಿ ಮಿರರ್ ಮುಖಾಂತರ ಏನಾಗುತ್ತೆ, I P C ಬರುತ್ತೆ. ಹಾಗೆ ನಾವು ಇಲ್ಲಿ ನೋಡ್ಬೋದು ಹಿಂಗೆ. ಇದು ಕೂಡ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಈ ರಿಫ್ರಾಕ್ಟಿಂಗ್ ಗಿಂತ ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್ ತುಂಬಾ ಸ್ಪಷ್ಟವಾದ ಒಂದು ನಮ್ಗೆ ಏನು ಒಂದು ಫೋಕಸ್ ಆಗ್ತಿದೆ ಅದು ಬಹಳ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡಿ, ನೋಡಿ ಅಲ್ಲಿ ಆ ಕಡೆ ಫೋಕಸ್ ಮಾಡಿದ್ದೀನಿ ನಾನು. ಆ ಕಡೆ ಒಂದು ನೋಡಿ, ಅಲ್ಲಿ ಒಂದು ಎಲೆ ಚಿತ್ರ ಬಹಳ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನೋಡಿ, ಹುಲ್ಲಿನ ಚಿತ್ರ ಕೂಡ ಕಾಣ್ತಾ ಇದೆ.
ಏನ್ ಡಿಫ್ರೆನ್ಸ್ ಅಂದ್ರೆ ಇದರಲ್ಲಿ ಮಿರರ್ ಬಳಸಿರ್ತೀವಿ, ಅದ್ರಲ್ಲಿ ಲೆನ್ಸ್ ಬಳಸಿರ್ತೀವಿ.
ಬಳಸಿರ್ತೀವಿ.
ಸೊ ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳು ಹೆಚ್ಚು ಇದನ್ನೇ ಬಳಸ್ತಾರೆ, ಮಿರರ್ನೇ ಬಳಸಿ ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್ ಅನ್ನೇ ಬಳಸ್ತಾರೆ. ಸೊ ಅವಾಗ ಕ್ಲಾರಿಟಿ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಎಲ್ಲ ಟೆಲಿಸ್ಕೋಪ್ಗಳು ಒಳಗಡೆ ಹಿಂಗೆ ಇರುತ್ತೆ, ಒಂದು ಮಿರರ್ ಇರುತ್ತೆ, ಇನ್ನೊಂದು ಸೆಕೆಂಡರಿ ಮಿರರ್ ಇರುತ್ತೆ, ಒಂದು I P C ಇರುತ್ತೆ.
ಸೆಕೆಂಡರಿ ಮಿರರ್
I P C ಏನ್ ಮಾಡುತ್ತೆ, ಅದನ್ನ ಇದು ಮಾಡಿ ತೋರಿಸುತ್ತೆ, ದೊಡ್ಡದು ಮಾಡಿ ತೋರಿಸುತ್ತೆ ಅಷ್ಟೇ.
ದೊಡ್ಡ ಮಾಡಿ ತೋರಿಸಿ.
So principal same. So ಏನು ಈಗ ದೊಡ್ಡ ಟೆಲಿಸ್ಕೋಪ್ ನೋಡ್ತಾ ಇದೀರಾ, ಆ ಟೆಲಿಸ್ಕೋಪ್ ಒಳಗಡೆ ಇರತಕ್ಕಂಥ ಸಿಸ್ಟಮ್ ಅನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಳಿಕ್ಕೆ. ಸೊ ಇದು ಇದು ಒಂದು ಆಬ್ಜೆಕ್ಟ್ ಏನಾಗುತ್ತೆ, ಅದು ರೇ ಇಲ್ಲಿ ಬೀಳುತ್ತೆ. ಅದು ಏನಾಗುತ್ತೆ ಅಂದ್ರೆ ಈ ಪ್ರೈಮರಿ ಮಿರರ್ ಮೇಲೆ ಬಿದ್ದು ನಮ್ಗೆ ಏನಾಗುತ್ತೆ ಅಂದ್ರೆ ಈ ಇದ್ರ ಮುಖಾಂತರ ವಿಜುವಲ್ ವಿಜುವಲ್ ಆಯ್ತು ಆ ತರ.
ರಿಫ್ಲೆಕ್ಷನ್
ಸರ್, ಇದನ್ನ ಎಷ್ಟನೇ ತರಗತಿ ಮಕ್ಕಳಿಂದ ಕಲ್ಸ್ಕೊಡ್ತೀರಾ ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್?
ಸೊ ಆರನೇ ಕ್ಲಾಸ್ ಮಕ್ಕಳಿಂದನೂ ಶುರು ಮಾಡ್ತೀವಿ. ಸೊ ಅಲ್ಲೇ ಬೆಳಕಿನ ಸಂಬಂಧಪಟ್ಟಂಗೆ ಎಲ್ಲ ಶುರು ಆಗುತ್ತೆ. ಸೊ ಸಿಕ್ಸ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್
ಅನ್ನೋ ಇದು ಪಿ ಯು ಸಿ ಅನ್ವರ್ಸು ಬೇಕಾಗತ್ತೆ ಬೇಕಾಗುತ್ತೆ ಸರ್.
P U C ಇದ್ದೇ ಇರುತ್ತೆ.
ಇದು ಈ ಮಾದರಿ ಹೆಸರು ಆ ಪ್ರತಿಫಲನ ಹಾಗೂ ಪಾರಗಮನ ಅಂತೇಳಿ, ರಿಫ್ಲೆಕ್ಷನ್ ಟ್ರಾನ್ಸ್ಮಿಷನ್ ಅಂತೇಳಿ. ಈಗ ಇಲ್ಲಿ ಏನಾಗಿದೆ, ಒಂದು ಎಲ್ ಶೇಪ್ ಆಕಾರದ ಒಂದು ಬಾಕ್ಸ್ ಇದೆ ಇಲ್ಲಿ. ಅದ್ರ ನಡುವೆ ಏನ್ ಮಾಡಿದೀವಿ, ಇದರ ಒಂದು ನಲವತ್ತೈದು ಡಿಗ್ರಿ ಅಂದ್ರೆ ಅರ್ಧಕ್ಕೆ ಏನ್ ಮಾಡಿದೀವಿ, ಫಾರ್ಟಿ ಫೈವ್ ಡಿಗ್ರಿಗೆ ಒಂದು ಟಿಂಟೆಡ್ ಗ್ಲಾಸ್ ಅನ್ನ ಹಾಕಿದ್ವಿ. ಇಲ್ಲಿ ಕಾಣ್ತಾ ಇದೆ, ಒನ್ ವೇ ಗ್ಲಾಸ್ ಅಂತ ಹೇಳ್ತೀವಿ ಅದಕ್ಕೆ. ಈಗ ನಾವು ವಿಂಡೋ ಗ್ಲಾಸ್ ಅಲ್ಲಿ ಬಳಸ್ತೀವಿ ನೋಡಿ, ಅದನ್ನ ಹಾಕಿದೀವಿ ಇಲ್ಲಿ. ಇಲ್ಲಿ ಒಳಗಡೆ ಎರಡು ಬಲ್ಬ್ಗಳಿವೆ, ಒಂದು ಟೂ ವೇ ಸ್ವಿಚ್ ಇದೆ ಹಿಂಗೆ.
ಈಗ ಸಪೋಸ್ ಇವಾಗ ನೋಡಿ, ಇಲ್ಲಿ ಈ ಒಂದು ರಂಧ್ರದ ಮುಖಾಂತರ ನೀವು ನೋಡಿದ್ರೆ, ನೇರವಾಗಿ ನೋಡಿದ್ರೆ ಈ ವಸ್ತು ಕಾಣ್ತಾ ಇದೆ ನಿಮ್ಗೆ. ಯಾವ್ದೋ ಇಲ್ಲಿ ಒಂದು ಒಂದು ಬೆಕ್ಕಿದೆ, ಒಂದು ಆ ಬೆಕ್ಕಿನ ಚಿತ್ರ ಕಾಣ್ತಾ ಇದೆ. ಅಂತಂದ್ರೆ ಅಬ್ಸರ್ವ್ ಮಾಡಿ ಇವಾಗ, ಅಂದ್ರೆ ಈ ಒಂದು ಬೆಳಕು ಈ ಒಂದು ವಸ್ತು ಮೇಲೆ ಬಿದ್ದೇನಾಗುತ್ತೆ, ನಮ್ಗೆ ನೇರವಾಗಿ ಕಾಣ್ತಾ ಇದೆ ಇವಾಗ. ಅಂದ್ರೆ ಇದು ಪಾರಗಮನ, ಟ್ರಾನ್ಸ್ಮಿಷನ್ ಆಫ್ ಲೈಟ್ ಅಂತ ಹೇಳ್ತೀವಿ. ಇದು ಬೆಳಕಿನ ಒಂದು ವಿದ್ಯಮಾನ. ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಟೂ ವೇ ಸ್ವಿಚ್ ಇದನ್ನ ಆಫ್ ಮಾಡ್ತಾ ಇದ್ದೀನಿ ಇವಾಗ. ಈ ಕಡೆ ಬಲ್ಬ್ ಒತ್ಕೊಳ್ತೀವಿ ಇವಾಗ, ಈ ಕಡೆ ಕತ್ಲೆ ಆಗಿದೆ ಇವಾಗ. ಅಂದ್ರೆ ಈ ಒಂದು ಈ ರಂಧ್ರದ ಮುಖಾಂತರ ನೀವು ನೋಡಿದಾಗ ಏನಾಗುತ್ತೆ, ಈ ಬೆಳಕು ಈ ವಸ್ತು ಮೇಲೆ ಬಿದ್ದು ಈ ಬೊಂಬೆ ಮೇಲೆ ಬಿದ್ದು ಏನಾಗ್ತಾ ಇದೆ, ಇದು ಪ್ರತಿಫಲಿಸ್ತಾ ಇದೆ ಈ ಗಾಜಲ್ಲಿ. ಅದನ್ನ ನಮ್ಗೆ ಏನಾಗುತ್ತೆ, ನೇರವಾಗಿ ಕಾಣ್ತಾ ಇದೆ. ಅದನ್ನ ಇದು ಈ ಪಕ್ಕದ್ದು ಮರೆಯಾಗಿದೆ ಇವಾಗ, ಬೆಕ್ಕು ಮರೆಯಾಗಿದೆ, ಈ ಬೊಂಬೆ ಕಾಣ್ತಾ ಇದೆ, ಹೌದಲ್ವಾ? ಅಂದ್ರೆ ಇದನ್ನ ಬೆಳಕಿನ ಪ್ರತಿಫಲನ ಅಂತ ಹೇಳ್ತೀವಿ, ಇದಕ್ಕೆ ರಿಫ್ಲೆಕ್ಷನ್ ಆಫ್ ಲೈಟ್ ಅಂತ ಹೇಳ್ತೀವಿ. ಅಂದ್ರೆ ಈ ಮಾದರಿಯಲ್ಲಿ ನೀವು ಬೆಳಕಿನ ಎರಡು ವಿದ್ಯಮಾನಗಳನ್ನು ನೋಡಬಹುದು, ಒಂದು ರಿಫ್ಲೆಕ್ಷನ್ ಆಫ್ ಲೈಟ್ ಮತ್ತೆ ಟ್ರಾನ್ಸ್ಮಿಷನ್ ಆಫ್ ಲೈಟ್ ಅಂತ ಹೇಳಿ. ಅದೇ ಪ್ರತಿಫಲನ ಹಾಗೂ ಪಾರಗಮನದ ಎರಡು ವಿದ್ಯಮಾನಗಳನ್ನ ನೀವು ಗಮನಿಸಬಹುದು ಇದರಲ್ಲಿ.